ಮೀಡಿಯಾ ಡೇ ಮಾರ್ಕೆಟಿಂಗ್ ವತಿಯಿಂದ ತುಮಕೂರು ರಸ್ತೆಯ ಬಿಐಇಸಿಯಲ್ಲಿ ಜೂನ್ 12ರಿಂದ 14ರವರೆಗೆ ಅತಿ ದೊಡ್ಡ ಅಂತಾರಾಷ್ಟ್ರೀಯ ಆಹಾರ ಮೇಳ ನಡೆಯಲಿದ್ದು, ಪಾನೀಯ, ಆಹಾರ, ಕುಕ್ಕಟೋದ್ಯಮ, ಪಶುಸಂಗೋಪನೆ, ಅಡುಗೆ ಮನೆ ಪರಿಕರಗಳು ಒಂದೇ ವೇದಿಕೆಯಲ್ಲಿ ಪ್ರದರ್ಶನಗೊಳ್ಳಲಿವೆ. ಇದೇ ಮೊದಲ ಬಾರಿಗೆ ಆಹಾರೋದ್ಯಮದಲ್ಲಿ ಅತ್ಯಾಧುನಿಕ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನವನ್ನು ಪ್ರದರ್ಶಿಸಲಾಗುತ್ತಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮೀಡಿಯಾ ಡೇ ಮಾರ್ಕೆಟಿಂಗ್ ಸಂಸ್ಥೆಯ ಮುಖ್ಯಸ್ಥರಾದ ಮೊಹಮ್ಮದ್ ಮುದಸ್ಸರ್, ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘದ ಗೌರವಾಧ್ಯಕ್ಷ PC Rao, Karnataka auto dealers association ಅಧ್ಯಕ್ಷ ವಿಕೆ ವೆಂಕಟೇಶ್ ಮಾತನಾಡಿದರು.
ಬೆಂಗಳೂರಿನಲ್ಲಿ ವಿಶೇಷವಾಗಿ ಇವರೊಂದು ಹೊಸ ಥರದ ಎಕ್ಸಿಬಿಷನ್ ಅಂತ ತಂದಿದ್ದಾರೆ. ಇವರಿಗೆ ಇದರ ಬಗ್ಗೆ ಭಾಳಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಈ 12ನೇ ತಾರೀಕು ಇದರ ಇನಾಗ್ರೇಷನ್ ಆಗುತ್ತೇವೆ ಬ್ಯಾಂಗ್ಳೂರು ತುಮಕೂರು ರೋಡ್ನಲ್ಲಿರುವಂಥ ಎಕ್ಸಿಬಿಷನ್ ಗ್ರೌಂಡಲ್ಲಿ. ಇಲ್ಲಿ ನಮಗೆ ವಿಶೇಷವಾಗಿ ಹೋಟೆಲ್ ಇಂಡಸ್ಟ್ರಿಗೆ ಎಐ ಟೆಕ್ನಾಲಜಿಯಲ್ಲಿ ಯಾವ್ದ್ಯಾವುದನ್ನು ಯೂಸ್ ಮಾಡ್ಬೋದು, ಯಾವ ಯಾವ ಹೊಸ ಇವೆಂಟ್, ಹೊಸ ಥರದಂಥ ಎಕ್ವಿಪ್ಮೆಂಟ್ಸ್ಗಳಾಗಲಿ, ಎಐ ಟೆಕ್ನಾಲಜಿಯನ್ನು ಉಪಯೋಗಿಸುವಂಥ ತಂತ್ರಜ್ಞಾನಗಳ ಬಗ್ಗೆ ಎಕ್ಸಿಬಿಷನ್ಸ್ ಬರುವುದು ನಮಗೆ ಭಾಳ ಸಂತೋಷ. ಇದು ಹೆಮ್ಮೆಯ ವಿಷಯ. ವಿಶೇಷವಾಗಿ ಹೋಟೆಲ್ ಉದ್ಯಮಕ್ಕೆ ಇದರಿಂದ ಭಾಳಷ್ಟು ಅನುಕೂಲ ಆಗ್ತದೆ ಅಂತ ನಾವು ನೆನೆಸ್ಕೊಂಡಿದ್ದೇವೆ. ಯುವ ಉದ್ಯಮಿಗಳು ಮತ್ತು ಹೊಸತನವನ್ನು ಪರಿಪಾಲಿಸಲು ಇಷ್ಟವಿರುವಂಥ ಎಲ್ಲ ಹೋಟೆಲ್ ಮಾಲೀಕರು ಖಂಡಿತ ಈ ಎಕ್ಸಿಬಿಷನ್ನಲ್ಲಿ ಭಾಗವಹಿಸಲಿಕ್ಕಿದ್ದಾರೆ, ಅದರ ಉಪಯೋಗ ಪಡೀತಾರೆ ಅಂತ ನಾವು ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೇವೆ. ಇಂಥ ಎಕ್ಸಿಬಿಷನನ್ನು ತರ್ತಿರುವಂಥ ಇವರ ಎಕ್ಸಿಬಿಟರ್ಗೆ ಧನ್ಯವಾದಗಳು ಕೂಡ ನಮ್ಮ ಹೋಟೆಲ್ ಸಂಘದ ಮುಖಾಂತರ ಧನ್ಯವಾದವನ್ನು ಕೂಡ ಹೇಳಿ ಇಷ್ಟಪಡ್ತಾ ಇದ್ದೇವೆ.
ನಾನು Mohammed Mudassir, director MDM Media Day Marketing. ನಾವು ಇದು ಎಕ್ಸಿಬಿಷನ್ ಆರ್ಗನೈಸರು. ಇದು ಎಕ್ಸಿಬಿಷನಲ್ಲಿ ನಿಯರ್ ಅಬೌಟ್ 140 ಕಂಪ್ನೀಸ್ ಅವ್ರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಸ್ಟೇಟ್ಲಿಂದ, ಗುಜರಾತ್ಲಿಂದ, ಮಹಾರಾಷ್ಟ್ರ, ಕೇರಳ, ತಮಿಳ್ನಾಡು ಎಲ್ಲ ಕಡೆಯಿಂದ, ಆಲ್ ಓವರ್ ಇಂಡಿಯಾಲಿಂದ ಕಂಪ್ನೀಸ್ ಅವರು ಇಲ್ಲಿ ಅವ್ರದ್ದು ಪ್ರಾಡಕ್ಟ್ಸ್ ರಿಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಹೊಸ ಹೊಸ ಟೆಕ್ನಾಲಜಿ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಫುಡ್ ಇಂಡಸ್ಟ್ರಿ ಇರಲಿ, ಪ್ರೊಸೆಸಿಂಗ್, ಪ್ಯಾಕೇಜಿಂಗ್ ಮತ್ತು ಪೋಲ್ಟ್ರಿ ಇಂಡಸ್ಟ್ರಿ. ಸೊ ಇದೆಲ್ಲ ಇಂಡಸ್ಟ್ರಿಯಲ್ಲಿ ಯಾರು ಡೀಲ್ ಮಾಡ್ತಾ ಇದ್ದಾರೆ, ಇಲ್ಲಾಂದರೆ ಯಾರು ಹೊಸ ಬಿಸ್ನೆಸ್ ಅಪರ್ಚುನಿಟಿ ನೋಡ್ತಾ ಇದ್ದಾರೆ, ಅವು ಎಕ್ಸಿಬಿಷನ್ಲಿ ಬಂತಂದರೆ ಅವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಎಕ್ಸಿಬಿಷನ್ 12th June, 12ನೇ ತಾರೀಕು ಮಾರ್ನಿಂಗ್ 10 ಓ ಕ್ಲಾಕ್ಲಿಂದ ಓಪನ್ ಇದೆ. ಎಂಟ್ರಿ, ಎಕ್ಸಿಬಿಷನಲ್ಲಿ ಎಂಟ್ರಿ ಮಾಡಲಿಕ್ಕೆ ಏನು ಚಾರ್ಜಸ್ ಇಲ್ಲ, ಫ್ರೀ ಎಂಟ್ರಿ ಇದೆ. ನೀವು ಬಂದು ಇದು ಎಕ್ಸಿಬಿಷನ್ದು ಉಪಯೋಗ ಮಾಡ್ಕೋಬೋದು. ಇದು ಎಕ್ಸಿಬಿಷನ್ನು ನಮ್ಮ ಆನರಬಲ್ ಮಿನಿಸ್ಟರ್ ಮಿಸ್ಟರ್ K.H. Muniyappa ಸಾಹೇಬರು ಇನಾಗ್ರೇಷನ್ ಮಾಡೋದು ಕನ್ಫರ್ಮ್ ಮಾಡಿದ್ದಾರೆ. 11:30 ಮಾರ್ನಿಂಗ್ ಇದು ಎಕ್ಸಿಬಿಷನ್ ಇನಾಗ್ರೇಷನ್ ಇದೆ. ಎಲ್ಲರಿಗೆ ವಿನಂತಿ ಮಾಡ್ತೀವಿ, ಇದು ಬನ್ನಿ, ಇದು ಎಕ್ಸಿಬಿಷನ್ ವಿಸಿಟ್ ಮಾಡಿ, ನೀವು ಇದು ಎಕ್ಸಿಬಿಷನ್ ಬೆನಿಫಿಟ್ ತೊಗೊಳ್ಳಿ. ನಿಮ್ಮ ಫ್ಯೂಚರಲ್ಲಿ ನೀವು ಇದರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಬೋದು. ಹೊಸ ಅಪರ್ಚುನಿಟಿ ಏನು ನೋಡ್ತಾ ಇದ್ರೆ ಅಂದರೆ ಇದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಇದೆ. ನಿಮಗೆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ 5 ಸಬ್ಜೆಕ್ಟ್ ಕಂಪ್ನೀಸ್ ಅವರು ಇಲ್ಲಿ ಡೀಲ್ ಮಾಡ್ತಾ ಇದ್ದಾರೆ. ನೀವು ಬನ್ನಿ, ಇದು ಬೆನಿಫಿಟ್ ತೊಗೊಳ್ಳಿ. Thank you so much. ನಮಸ್ಕಾರ.
ನಾನು ವೆಂಕಟೇಶ್, ಆಟೋಮೊಬೈಲ್ ಡೀಲರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟು ಮತ್ತು Director, Federation of All India Vyapar Mandal. ಈಗ ಇದೇ 12ನೇ ತಾರೀಕು ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ನಲ್ಲಿ ಡೈರಿ ಮತ್ತು ಫುಡ್ ಇಂಡಸ್ಟ್ರಿಯ ಬಗ್ಗೆ ಮೀಡಿಯಾ ಡೇ ಮಾರ್ಕೆಟಿಂಗ್ ಅವರು ಒಂದು ಎಕ್ಸಿಬಿಷನ್ನ ಹಮ್ಮಿಕೊಂಡಿದ್ದಾರೆ.